ವೀಕ್ಷಕರೇ, ಒಂದು ಪ್ರೆಸ್ ಮೀಟ್ ಅಲ್ಲಿ ಒಬ್ಬ ಪತ್ರಕರ್ತೆ ಈ ನಟನ್ಗೆ ನೀವು ನೋಡೋದಕ್ಕೆ ಹೀರೋ ಮೆಟೀರಿಯಲ್ ತರ ಕಾಣಿಸೋದಿಲ್ಲ, ಆದ್ರೆ ನಿಮ್ಮ ಸಿನಿಮಾಗಳು ಹಿಟ್ ಆಗೋದಕ್ಕೆ ಕಾರಣ ನಿಮ್ಮ ಲಕ್ಕ ಅಥವಾ ಹಾರ್ಡ್ ವರ್ಕ್ ಅಂತ ಕೇಳಿದ್ರು. ಈ ಒಂದು ಪ್ರಶ್ನೆ ಒಂದ್ ರೀತಿ ಆತನಿಗೆ ಅವಮಾನ ಮಾಡದಂತೆನೆ ಇತ್ತು. ವೀಕ್ಷಕರೇ, ಈ ಸಿನಿಮಾ ರಂಗ ಅಂದ್ರೇನೆ ಈ ರೀತಿ ನೋಡಿ, ಇಲ್ಲಿ ಅದೃಷ್ಟ ಅನ್ನೋದು ಯಾವಾಗ ಯಾರಿಗೆ ಕೈ ಹಿಡಿಯುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ನಿನ್ನ ಕೆಲಸವನ್ನ ನೀನ್ ಮಾಡು, ಕರ್ಮ ಫಲಗಳನ್ನ ನನಗ್ ಬಿಡು ಅಂತ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಹಾಗೇನೆ ಈ ಸಿನಿಮಾ ರಂಗದಲ್ಲೂ ಕೂಡ ಸಿನಿಮಾ ಮಾಡೋದು ಮಾತ್ರ ನಟ ನಿರ್ದೇಶಕರ ಕೈಯಲ್ಲಿ ಇರುತ್ತೆ. ಆದ್ರೆ ಸೋಲು ಗೆಲುವಿನ ಹಣಬರವನ್ನ ಬರೆಯೋದು ಪ್ರೇಕ್ಷಕ ಮತ್ತು ಜನರ ಕೈಯಲ್ಲಿ ಇರುತ್ತೆ. ಕೆಲವೊಂದ್ಸಾರಿ ಎಷ್ಟೇ ಶ್ರಮವಹಿಸಿ ಒಳ್ಳೆ ಸಿನಿಮಾ ಮಾಡಿದ್ರೂ ಕೂಡ ಜನ ಅದರಲ್ಲಿ ತಮಗೆ ಬೇಕಾಗಿದ್ದು ಇಲ್ಲ ಅನ್ನುವಂಥ ಕಾರಣಕ್ಕೆ ಆ ಸಿನಿಮಾಗಳನ್ನ ತಿರಸ್ಕರಿಸಿದ್ದಾರೆ. ಆದ್ರೆ ಕೆಲವೊಂದ್ಸಾರಿ ಅಷ್ಟೇನು ಖರ್ಚನ್ನ ಮಾಡದೆ ಚಿತ್ರವನ್ನ ನಿರ್ಮಾಣ ಮಾಡಿದ್ರು ನರೇಶನ್ ಚೆನ್ನಾಗಿದೆ ಅನ್ನುವಂಥ ಕಾರಣಕ್ಕೆ ಪ್ರೇಕ್ಷಕ ಕೈ ಹಿಡಿದ್ಬಿಡ್ತಾನೆ. ಅಂತ ಅಸಾಧಾರಣ ಪ್ರತಿಭೆ ಮತ್ತು ಅಪ್ಪಟ ಸಿನಿಮಾ ಪ್ರೇಮದಿಂದ ಪ್ರೇಕ್ಷಕರಿಗೆ ಬೇಗ ಹತ್ರದಂತ ನಟ ಮತ್ತು ನಿರ್ದೇಶಕರಲ್ಲಿ ಈ ತಮಿಳು ಸಿನಿಮಾ ನಟ ಮತ್ತು ನಿರ್ದೇಶಕ PradeepRanganathan ಕೂಡ ಒಬ್ರು. ಪ್ಯಾನ್ ಇಂಡಿಯಾ ಹೀರೋ ಅಂತ ಕರ್ಸ್ಕೊಂಡವರು ಮತ್ತೆ ದೊಡ್ಡ ದೊಡ್ಡ ನಟರ ಸಿನಿಮಾಗಳೆಲ್ಲ ಇತ್ತೀಚೆಗೆ ನೆಲ ಕಚ್ಚುತ್ತಿರುವಾಗ ನೋಡೋದಕ್ಕೆ ಯಾವುದೋ ನಮ್ಮ ಬೀದಿಯ ಹುಡುಗನ ತರ ಕಾಣುವಂತ ಈತ ಮಾಡಿದಂತ 2-3 ಸಿನಿಮಾಗಳು ಕೂಡ ಸೂಪರ್ ಹಿಟ್ ಅನ್ನ ಸಾಧಿಸಿದ್ದಾವೆ. ಈತನಿಗೆ ಈಗ ಒಂದು ದೊಡ್ಡ ಅಭಿಮಾನಿ ಬಳಗನೆ ಸೃಷ್ಟಿಯಾಗಿದೆ. ಈಗ ಈತನ ಕಾಲ್ಶೀಟ್ ಅನ್ನು ಪಡೆಯೋದಕ್ಕೆ ನಿರ್ಮಾಪಕರು ಮುಗಿಬಿದ್ದಿದ್ದಾರೆ. ವೀಕ್ಷಕರೇ, ಅಷ್ಟಕ್ಕೂ ಈ PradeepRanganathan ಯಾರು, ಈತನ ಹಿನ್ನೆಲೆ ಏನು? ನೋಡೋದಕ್ಕೆ ನಮ್ಮೂರಿನ ಒಬ್ಬ ಸಾಧಾರಣ ಹುಡುಗನ ಹಾಗೆ ಕಂಡ್ರೂ ಕೂಡ ಈತ ಸಿನಿಮಾ ರಂಗದಲ್ಲಿ ಇವತ್ತು ಯಶಸ್ಸಿನ ಉತ್ತುಂಗಕ್ಕೆ ಏರೋದಕ್ಕೆ ಆತ ಪಟ್ಟಂತ ಪಾಡೇನು? ಬನ್ನಿ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ PradeepRanganathan ಬಗ್ಗೆ ಎಲ್ಲವನ್ನೂ ಕೂಡ ತಿಳಿಯೋಣ. ವೀಕ್ಷಕರೇ, ಈತ ಹುಟ್ಟಿದ್ದು ತಮಿಳುನಾಡಿನ ಸಾಮಾನ್ಯ ಬ್ರಾಹ್ಮಣ ಕುಟುಂಬದಲ್ಲಿ. 1993 ಜುಲೈ 25ನೇ ತಾರೀಕು ಈತನ ಜನನಾಗುತ್ತೆ. ಇವರು ಗೋಪಾಲಪುರಂನ DAV ಶಾಲೆಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನ ಮುಗಿಸ್ತಾರೆ. ನಂತರ ಚೆನ್ನೈನ ಶಿವಸುಬ್ರಹ್ಮಣ್ಯ ನಾಡಾರ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇನ್ಫಾರ್ಮೇಶನ್ ಟೆಕ್ನಾಲಜಿಯಲ್ಲಿ ಪದವಿಯನ್ನ ಪಡೀತಾರೆ. ಆದರೆ ಕೈಬೀಸಿ ಕರೆದದ್ದು ಮಾತ್ರ ಸಿನಿಮಾ ರಂಗದ ಬಣ್ಣ ಬಣ್ಣದ ಕನಸುಗಳು. ಹಾಗಾಗಿ 2015ರಲ್ಲಿ ವಾಟ್ಸಪ್ ಕಾದಲ್ ಅನ್ನುವಂಥ ಶಾರ್ಟ್ ಫಿಲಿಂ ಮೂಲಕ ತನ್ನ ನಿರ್ದೇಶನ ಕೌಶಲ್ಯವನ್ನ ಆಗಲೇ ಅವರು ಜಗಜ್ಜಾಹೀರು ಮಾಡಿದ್ರು. ನಂತರ ಮುಂದಿನ ವರ್ಷದಲ್ಲಿ ಅಪ್ಪ ಲಾಕ್ ಅನ್ನುವಂಥ ಕಿರುಚಿತ್ರವೊಂದನ್ನು ನಿರ್ದೇಶನ ಮಾಡಿ ತಮ್ಮ ಜೋಳಿಗೆಗೆ ಹಾಕೊಂಡಿದ್ರು. ಆದ್ರೆ ಅದಾಗ್ಲೇ ವಾಟ್ಸಪ್ ಕಾದಲ್ ಮಿಲಿಯನ್ ಗಟ್ಟಲೆ ವೀಕ್ಷಣೆನ ಪಡೆದಿದ್ದರಿಂದ ಪ್ರದೀಪ್ಗೆ ಮುಂದೆ ಬೆಳ್ಳಿತೆರೆಗೆ ಕಾಲಿಡೋದು ಕಷ್ಟದ ವಿಷಯ ಆಗಿರಲಿಲ್ಲ. ವೇಲ್ಸ್ ಇಂಟರ್ನ್ಯಾಷನಲ್ ನಿರ್ಮಾಣ ಸಂಸ್ಥೆಯ ರವಿ ಮೋಹನ್ ಮತ್ತು ಇಶಾರಿಕಾ ಗಣೇಶ್ ಅವರ ಕಣ್ಣಿಗೆ ಪ್ರದೀಪ್ ಅವರ ಶಾರ್ಟ್ ಫಿಲಿಂ ಬಿದ್ದಿದೆ ತಡ ಆತನಿಗೆ ಬೆಳ್ಳಿತೆರೆಯಲ್ಲಿ ಸಿನಿಮಾ ನಿರ್ದೇಶನ ಮಾಡುವಂತ ಅಪೂರ್ವ ಅವಕಾಶ ಸಿಕ್ಕಿತು. ಅದರಂತೆಯೇ 2019ರಲ್ಲಿ ಜಯಂ ರವಿ ಮತ್ತು ಕಾಜಲ್ ಅಗರ್ವಾಲ್ ಅವರನ್ನ ಒಳಗೊಂಡಂತ Comali ಅನ್ನುವಂಥ ವಿಭಿನ್ನ ಕಥಾಹಂದರದ ಸಿನಿಮಾ ಒಂದು ಬಿಡುಗಡೆ ಕಂಡಿತ್ತು. ಆ ಒಂದು ಚಿತ್ರವನ್ನು ನಿರ್ದೇಶನ ಮಾಡಿದ್ದು ಇದೇ PradeepRanganathan. ಇದೊಂದು ವಿಭಿನ್ನ ಕಥಾಹಂದರವನ್ನ ಒಳಗೊಂಡಿತ್ತು. 16 ವರ್ಷದವರೆಗೂ ಕೋಮಾದಲ್ಲಿದ್ದಂಥ ವ್ಯಕ್ತಿಯೊಬ್ಬ ಎಚ್ಚರಗೊಂಡಾಗ ಬದಲಾದಂಥ ಪ್ರಪಂಚವನ್ನ ಕಂಡು ಪೇಚಿಗೆ ಬೀಳುವಂತ ಮತ್ತು ಆಶ್ಚರ್ಯಗೊಳ್ತಾ ಸಾಗುವಂತ ಕತೆ ಇದೆ. ಜೊತೆಗೆ ಅದರಲ್ಲಿ ಜನ ಬದಲಾದಂಥ ಜೀವನ ಶೈಲಿಯೊಂದಿಗೆ ಹಣಕ್ಕಾಗಿ ಸ್ಟೇಟಸ್ ಮತ್ತು ಟೆಕ್ನಾಲಜಿ ಹಾಗೂ ಇಂಟರ್ನೆಟ್ ಸಂಸ್ಕೃತಿಗೆ ಅಂಟ್ಕೊಂಡಿರೋದನ್ನ ಈ ಸಿನಿಮಾ ಎಳೆ ಎಳೆಯಾಗಿ ಬಿಚ್ಚಿಡುತ್ತೆ. ಕಡಿಮೆ ಬಜೆಟ್ನಲ್ಲಿ ತಯಾರಾದಂಥ ಈ ಒಂದು ಸಿನಿಮಾ ನಂತರ 50 ಕೋಟಿಗೂ ಅಧಿಕ ಹಣವನ್ನು ಬಾಕ್ಸ್ ಆಫೀಸ್ನಲ್ಲಿ ಬಾಚಿಕೊಂಡಿದ್ದು ಈಗ ಇತಿಹಾಸ. ಈ ಮೂಲಕ ಸೈಮಾದಲ್ಲಿ ಬೆಸ್ಟ್ ಡೆಬ್ಯೂ ಡೈರೆಕ್ಟರ್ ಪ್ರಶಸ್ತಿಗೆ ಭಾಜನರಾಗುವಂತ ಮೂಲಕ ಆರಂಭದಲ್ಲೇ ತಮಿಳು ಸಿನಿಮಾ ಇಂಡಸ್ಟ್ರಿಯಲ್ಲಿ ತಮ್ಮದೇ ಆದಂಥ ಛಾಪನ್ನ ಮೂಡಿಸಿದ್ರು. ಆ ಮೂಲಕ ತಾವೊಬ್ಬ ಭರವಸೆಯ ಮತ್ತು ಬುದ್ಧಿವಂತ ನಿರ್ದೇಶಕ ಆಗುವಂತ ಎಲ್ಲ ಲಕ್ಷ್ಯಗಳನ್ನು ಕೂಡ ತೋರ್ಪಡಿಸಿದ್ರು. ಇನ್ನು 2022ರ ನವೆಂಬರ್ನಲ್ಲಿ ಬಿಡುಗಡೆ ಕಂಡಂತ LoveToday cinema ಪ್ರದೀಪ್ಗೆ ದೊಡ್ಡ ಹೆಸರನ್ನ ತಂದುಕೊಟ್ಟಿತ್ತು. Comali ಯಲ್ಲಿ ಈ ಪ್ರದೀಪ್ ಅವರ ಕಾಮಿಡಿ ಸೆನ್ಸ್ ಅನ್ನ ಜನರ ಎದುರು ತೆರೆದಿಟ್ಟಿದ್ರೆ, ಲವ್ ಟುಡೇಯಲ್ಲಿ ಅವರ ನಿರ್ದೇಶನದ ಚಾಣಾಕ್ಷತನವನ್ನ ಜನರು ಮೆಚ್ಕೊಂಡಿದ್ರು. ಈ ಮೂಲಕ ಅವರೊಳಗೊಬ್ಬ ಎಂಥ ಕತೆಗಾರ ಇದ್ದಾನೆ ಅನ್ನೋದು ಸಾಬೀತಾಗಿತ್ತು. ಆದ್ರೆ ಅದು ಕೇವಲ ನಿರ್ದೇಶನದ ಮೂಲಕ ಮಾತ್ರ ಅಲ್ಲ, ಬದಲಿಗೆ LoveToday ಸಿನಿಮಾದ ಮೂಲಕ ಪ್ರದೀಪ್ ನಟನೆಗೂ ಪಾದಾರ್ಪಣೆ ಮಾಡಿದ್ರು. ಉತ್ತಮನ್ ಪ್ರದೀಪ್ ಎಂಬ ನಾಯಕನ ಪಾತ್ರದ ಮೂಲಕ ತಾವೊಬ್ಬ ಅದ್ಭುತ ನಟ ಅಂತನೂ ಕೂಡ ಸಾಬೀತು ಮಾಡಿದ್ರು. ಯುವ ಜೋಡಿಯೊಂದು ತಮ್ಮ ಫೋನನ್ನ ಒಂದು ದಿವಸದ ಮಟ್ಟಿಗೆ ಎಕ್ಸ್ಚೇಂಜ್ ಮಾಡಿಕೊಳ್ಳುವಂತ ಕಥಾಹಂದರವನ್ನು ಒಳಗೊಂಡಂತ ಈ ಒಂದು ಸಿನಿಮಾ ತನ್ನ ವಿಭಿನ್ನ ಕಥಾಶೈಲಿ ಮತ್ತು ಚಿತ್ರಕಥೆ ಮೂಲಕ ಬಹುಬೇಗ ಜನತೆಯನ್ನ ತನ್ನತ್ತ ಸೆಳೀತು. ಹರೆಯದ ಯುವಕ ಯುವತಿಯರು ಮುಗಿಬಿದ್ದು ಆ ಸಿನಿಮಾವನ್ನ ನೋಡಿ ಗೆಲ್ಸಿದ್ರು. ಇವತ್ತಿನ ಸೋಷಿಯಲ್ ಮೀಡಿಯಾ ಕಾಲದಲ್ಲಿ ಪ್ರೀತಿ ಹೇಗೆ ಬದುಕುತ್ತೆ, ಡಿಜಿಟಲ್ ಯುಗದಲ್ಲಿ ತಂತ್ರಜ್ಞಾನದ ಸಾಧಕ ಬಾಧಕಗಳನ್ನ ಅತ್ಯುತ್ತಮವಾಗಿ ಅದರಲ್ಲಿ ತೋರಿಸಿದ್ದಾರೆ. ಆ ಒಂದು ಚಿತ್ರದ ಸೀನ್ಗಳು ಮತ್ತು ಹಾಡುಗಳು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಟ್ರೆಂಡ್ ಆದವು. ಮೀಮ್ಸ್ಗಳು ಭರ್ತಿ ವೈರಲ್ ಆದವು. ಅಷ್ಟು ಮಾತ್ರ ಈ ಒಂದು ಸಿನಿಮಾಕ್ಕೆ ಡೈಲಾಗ್ ಮತ್ತು ಅಷ್ಟು ಹಾಡುಗಳನ್ನು ಕೂಡ ಪ್ರದೀಪ್ ಅವರೇ ಬರೆದದ್ದು ವಿಶೇಷ. ಅದರ ಪರಿಣಾಮ ಈ ಪ್ರದೀಪ್ ಅದ್ಭುತ ನಟನೆಗಾಗಿ ಸೈಮಾ ಮತ್ತು ಫಿಲಿಂಫೇರ್ ಎರಡರಲ್ಲೂ ಕೂಡ ಚೊಚ್ಚಲ ಉತ್ತಮ ನಟ ಅನ್ನುವಂಥ ಪ್ರಶಸ್ತಿಯನ್ನ ಪಡೆದರು. ಇದರ ಪರಿಣಾಮ ಕೇವಲ 5 ಕೋಟಿಯಲ್ಲಿ ತಯಾರಾಗಿದ್ದಂಥ ಈ ಒಂದು LoveToday cinema ಜಗತ್ತಿನಾದ್ಯಂತ ಭರ್ತಿ 100 ಕೋಟಿಗೂ ಅಧಿಕ ಕಮಾಯಿ ಮಾಡುವ ಮೂಲಕ ಬಾಕ್ಸ್ ಆಫೀಸ್ ಅನ್ನ ಧೂಳೆಬ್ಸಿತ್ತು. ಅದಾಗ್ಲೇ ಕೆಲ ಜನರಿಗೆ ಪರಿಚಯದಿಂದ PradeepRanganathan ಈ ಒಂದು ಸಿನಿಮಾದ ಮೂಲಕ ಕೇವಲ ತಮಿಳುನಾಡು ಮಾತ್ರವಲ್ಲದೆ ಇಡೀ ಭಾರತೀಯ ಸಿನಿಮಾ ರಂಗದ ಖ್ಯಾತಿಯ ಶಿಖರವನ್ನ ಏರಿದ್ರು. LoveToday ಸಿನಿಮಾದ ಯಶಸ್ಸು ಪ್ರದೀಪ್ ರವರನ್ನ ಬಾಲಿವುಡ್ಗೆ ಕರ್ಕೊಂಡು ಹೋಯಿತು. ಇದೇ ಸಿನಿಮಾವನ್ನ ಹಿಂದಿಯಲ್ಲೂ ಕೂಡ ಲವ್ ಯಾಪ ಅನ್ನುವಂಥ ಹೆಸರಲ್ಲಿ ರೀಮೇಕ್ ಮಾಡಿದ್ರು. ಆದ್ರೆ ಅಲ್ಲಿ ನಿರ್ದೇಶಕನಾಗಿ ಹೋಗ್ಲಿಲ್ಲ, ಬದಲಾಗಿ ಕಥೆಯನ್ನ ಬರೆದು ಸಿನಿಮಾಕ್ಕೆ ಬಂಡವಾಳ ಹೂಡುವ ಮೂಲಕ ನಿರ್ಮಾಪಕರಾದರು. ಋಷಿ ಕಪೂರ್ ಮತ್ತು ಜುನೈದಾ ಖಾನ್ ಮುಖ್ಯ ಭೂಮಿಕೆಯಲ್ಲಿದ್ದಂಥ ಸಿನಿಮಾ ತಮಿಳಿನಲ್ಲಿ ಮಾಡಿದಷ್ಟು ಹವಾ ಹಿಂದಿಯಲ್ಲಿ ಮಾಡಲಿಲ್ವಾದ್ರೂ ಪ್ರದೀಪ್ಗೆ ಮಾತ್ರ ದೇಶಾದ್ಯಂತ ಹೆಸರನ್ನ ತಂದುಕೊಟ್ಟಿದ್ದಂತೂ ಸುಳ್ಳಲ್ಲ. ಇದಾದ ನಂತರ ಮತ್ತೆ ತಮಿಳಿಗೆ ಮರಳದಂತ ಪ್ರದೀಪ್ ತಮ್ಮ ಗೆಳೆಯ ಅಶ್ವಥ್ ಮಾರುಮುತ್ತು ಅವರ ನಿರ್ದೇಶನದಲ್ಲಿ ಡ್ರ್ಯಾಗನ್ ಅನ್ನುವಂಥ ಸಿನಿಮಾಗೆ ಹೀರೋ ಆಗಿ ಬಣ್ಣ ಹಚ್ಚಿದ್ರು. ಅನುಪಮ ಪರಮೇಶ್ವರನ್ ಮತ್ತು ಕಯಾದು ಲೋಹರ್ ಇಬ್ರು ಕೂಡ ನಾಯಕಿಯರಾಗಿದ್ದಂಥ ಈ ಒಂದು ಸಿನಿಮಾ ರೊಮ್ಯಾಂಟಿಕ್ ಪ್ರೇಮ ಕಥೆಯನ್ನ ಹೊಂದಿತ್ತು. ಬಾಕ್ಸ್ ಆಫೀಸ್ನಲ್ಲಿ ಸುಮಾರು 150 ಕೋಟಿ ಬಾಚಿಕೊಳ್ಳುವ ಮೂಲಕ ಪ್ರದೀಪ್ ಇದರಲ್ಲೂ ಕೂಡ ಗೆದ್ರು. ಅದಾದ ನಂತರ ಅವರ ಡ್ಯೂಡ್ ಅನ್ನುವಂಥ ಸಿನಿಮಾ ಮೊನ್ನೆ ಅಂದ್ರೆ ಇದೇ ಅಕ್ಟೋಬರ್ 19ನೇ ತಾರೀಕು ಬಿಡುಗಡೆಯಾಗಿದ್ದು ಒಳ್ಳೆಯ ಓಪನಿಂಗ್ ಅನ್ನ ಪಡೆದು ಮೋಡಿ ಮಾಡ್ತಿದೆ. ಮಮಿತಾ ಬೈಜು ನಾಯಕಿಯಾಗಿರುವಂತಹ ಈ ಒಂದು ಸಿನಿಮಾದಲ್ಲಿ ಪ್ರೇಮ, ಕೆಲಸ ಮತ್ತು ಮೆಂಟಲ್ ಹೆಲ್ತ್ ಜೊತೆಗೆ ಹಾಸ್ಯವನ್ನು ನವಿರಾಗಿ ಬೆರೆಸಿ ಕತೆ ಹೇಳಲಾಗಿದೆ. ಆದರೆ ಸದಾಕಾಲ ಒಂದಿಲ್ಲೊಂದು ಸಾಹಸ ಮತ್ತು ಹೊಸತನಗಳಿಗೆ ಕೈ ಹಾಕುವಂತ ಮೂಲಕ ಪ್ರದೀಪ್ ಈ ಒಂದು ಸಿನಿಮಾದ ಮೂಲಕ ಸಿಂಗಾರಿ ಅನ್ನುವಂಥ ಹಾಡನ್ನು ಕೂಡ ಹಾಡಿ ಗಾಯನಕ್ಕೂ ಪಾದಾರ್ಪಣೆಯನ್ನ ಮಾಡಿದ್ರು. ಪ್ರಸ್ತುತ ಪ್ರದೀಪ್ ಲವ್ ಇನ್ಶೂರೆನ್ಸ್ ಕಂಪನಿ ಅನ್ನುವಂಥ ಸಿನಿಮಾದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದು 2026ಕ್ಕೆ ಈ ಒಂದು ಸಿನಿಮಾ ತೆರೆಗೆ ಅಪ್ಪಳಿಸಲಿದೆ. ಕೀರ್ತೀಶ್ವರ ನಿರ್ದೇಶನ ಮಾಡಿರುವಂತಹ ಈ ಒಂದು ಸಿನಿಮಾ ಕೂಡ ಬಹಳ ನಿರೀಕ್ಷೆಯನ್ನ ಹುಟ್ಟುಹಾಕಿದೆ. ಈ ಪ್ರದೀಪ್ ಅವರ ಸಿನಿಮಾಗಳು ಎಲ್ಲ ಕೂಡ ಒಂದೇ ರೀತಿ ಇರಲ್ವಾದ್ರಿಂದ ಪ್ರೇಕ್ಷಕರನ್ನ ಬಹುಬೇಗ ಸೆಳಿತಿವೆ. ಎಲ್ಲಾ ಸಾಹಸಗಳಿಗೂ ಕೈ ಹಾಕುವಂತ ಅವರ ಪ್ರವೃತ್ತಿ ಜನರನ್ನ ಮಂತ್ರ ಮುಗ್ಧರನ್ನಾಗಿ ಮಾಡ್ತಿವೆ. ಅವರ ಫಿಲ್ಮ್ ಮೇಕಿಂಗ್, ಹಾಸ್ಯ ಮತ್ತು ಎಮೋಷನ್ಗಳು ಪ್ರಾಮುಖ್ಯತೆಯನ್ನು ಪಡೆದಿರೋದು ವಿಶೇಷ. ವಿಚಿತ್ರ ಅಂದ್ರೆ ಇವರ ಸಿನಿಮಾಗಳಲ್ಲಿ ಸ್ಮಾರ್ಟ್ ಫೋನ್, ಮೀಮ್ಸ್ ಮತ್ತು ಸೋಷಿಯಲ್ ಮೀಡಿಯಾಗಳನ್ನ ಕೇವಲ ಸಂದರ್ಭಕ್ಕೆ ತಕ್ಕಂತೆ ಉಪಯೋಗಿಸಿಕೊಳ್ಳದೆ ಸಿನಿಮಾದ ಒಂದು ಪಾತ್ರದಂತೆ ಬಳಸ್ಕೊಳ್ಳೋದ್ರಿಂದ ಇವತ್ತಿನ ಯುವ ಜನತೆ ಅವುಗಳ ಮೇಲೆ ಹೇಗೆ ಅವಲಂಬಿತರಾಗಿದ್ದಾರೆ ಮತ್ತು ಅವರ ಜೀವನಗಳಲ್ಲಿ ಅವುಗಳ ಪಾತ್ರ ಏನು ಅನ್ನೋದನ್ನ ಎಳೆ ಎಳೆಯಾಗಿ ತೋರಿಸುತ್ತೆ. ಈ ರೀತಿ ಸಿನಿಮಾ ರಂಗದಲ್ಲೂ ಯಶಸ್ಸಿನ ಉತ್ತುಂಗದಲ್ಲಿ ಇರುವಂತಹ ಪ್ರದೀಪ್ ಅವರನ್ನು ಕೂಡ ಬಾಡಿ ಶೇಮಿಂಗ್ ಎಂಬ ಭೂತ ಕಾಡಿತು. ಇತ್ತೀಚಿನ ಸಂದರ್ಶನಗಳಲ್ಲಿ ಅವರು ತಮ್ಮ ಬಾಲ್ಯದ ದಿನಗಳ ಬಗ್ಗೆ ನೆನಪಿಸ್ಕೊಳ್ತಿದ್ರು. ಆಗ ಚಿಕ್ಕವರಾಗಿದ್ದಾಗ ಅವರು ಕೂಡ ಬಾಡಿ ಶೇಮಿಂಗ್ಗೆ ಒಳಗಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಬಾಲ್ಯದಲ್ಲಿ ಆದಂತ ಕೆಲವು ಘಟನೆಗಳಿಂದಾಗಿ ಮಾನಸಿಕವಾಗಿ ಅವರು ಹೊರಬರೋದಕ್ಕೆ ಸ್ವಲ್ಪ ಸಮಯವನ್ನ ತೆಗೆದುಕೊಂಡಿದ್ರಂತೆ. ಹಾಗಾಗಿ ಅವರು ಇದನ್ನ ಭಾವನಾತ್ಮಕವಾಗಿ ಹೇಗೆ ಇಂಥ ಘಟನೆಗಳಿಂದ ಹೊರಬರಬೇಕು ಅನ್ನೋದನ್ನ ತಮ್ಮ ಇತ್ತೀಚಿನ ಡ್ಯೂಡ್ ಸಿನಿಮಾಗೆ ಸ್ಫೂರ್ತಿಯಾಗಿ ಇಟ್ಕೊಂಡೆ ಅಂತಾನೂ ಕೂಡ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಈ ಒಂದು ಸಿನಿಮಾ ಮೊದಲ ವಾರದಲ್ಲೇ 57 ಕೋಟಿ ರೂಪಾಯಿನ ಗಳಿಸಿರೋದು ಈ ಪ್ರದೀಪ್ ಹವಾ ಹೇಗಿದೆ ಅನ್ನೋದನ್ನ ತೋರಿಸ್ಕೊಡುತ್ತೆ. ಏಕೆಂದ್ರೆ ಈತ ಏನು ದೊಡ್ಡ ಸ್ಟಾರ್ ನಟ ಅಲ್ಲ, ಇವರೇನು 20-30 ವರ್ಷಗಳಿಂದ ಚಿತ್ರರಂಗದಲ್ಲಿ ಇದ್ದವರೇನಲ್ಲ, ಅಥವಾ ಒಂದು 50 ಸಿನಿಮಾವನ್ನ ಮಾಡಿದವರೇನಲ್ಲ. ಆದ್ರೂ ಕೂಡ ಅವರ ಸಿನಿಮಾ ಈ ರೀತಿ ಓಪನಿಂಗ್ ಅನ್ನ ಪಡೆದುಕೊಳ್ಳುತ್ತೆ ಅಂದ್ರೆ ಅದು ಈ ನಟನ ಮೇಲೆ ಪ್ರೇಕ್ಷಕರಿಗೆ ಇರುವಂತಹ ನಂಬಿಕೆಯನ್ನ ತೋರಿಸ್ಕೊಡುತ್ತೆ. 2024ರಲ್ಲಿ PR studio ಹೆಸರಲ್ಲಿ ತಮ್ಮದೇ ಪ್ರೊಡಕ್ಷನ್ ಹೌಸ್ ಅನ್ನು ಕೂಡ ಮಾಡಿಕೊಂಡಿರುವಂತಹ ಪ್ರದೀಪ್ ಅದ್ರ ಮೂಲಕ ತಮ್ಮ ಮುಂಬರುವಂತಹ ಎಲ್ಲಾ ಸಿನಿಮಾಗಳ ಕ್ರಿಯೇಟಿವ್ ಮತ್ತು ಪ್ರಮೋಷನ್ಗಳನ್ನು ಕೂಡ ಮಾಡುವಂತ ಯೋಚನೆಯಲ್ಲಿ ಇದ್ದಾರೆ. ಅದರ ಮೂಲಕ ತಮ್ಮ ಗೆಳೆಯರ ಮತ್ತು ಇತರರ ಶಾರ್ಟ್ ಫಿಲ್ಮ್ಗಳನ್ನು ಕೂಡ ಪ್ರೋತ್ಸಾಹ ಮಾಡುವಂತ ಯೋಜನೆಯನ್ನ ಹೊಂದಿದ್ದಾರೆ. ಸಿನಿಮಾಗಳ ಬಗ್ಗೆ ಅತೀವ ಆಸಕ್ತಿ ಮತ್ತು ಭಕ್ತಿಯನ್ನ ಹೊಂದಿರುವಂತಹ ಅವರು ಈ ಮೂಲಕ ಯುವ ಪ್ರತಿಭೆಗಳನ್ನ ಗುರುತಿಸಿ ಬೆಂಬಲಿಸಲು ಮುಂದಾಗಿರೋದು ಕೂಡ ಶ್ಲಾಘನೀಯ. ಒಟ್ಟಾರೆಯಾಗಿ 32 ವರ್ಷದ PradeepRanganathan ಅವರು ಕೇವಲ ತಮ್ಮ ಟ್ಯಾಲೆಂಟ್ ಮತ್ತು ಪರಿಶ್ರಮದಿಂದ ಒಬ್ಬ ಶಾರ್ಟ್ ಫಿಲ್ಮ್ ನಿರ್ದೇಶನ ಮಾಡೋದೊಂದಿಗೆ ಹಿಡಿದು ಬ್ಲಾಕ್ ಬಸ್ಟರ್ ನಟ ಮತ್ತು ನಿರ್ದೇಶಕ ಆಗಿರೋದು ಅವರ ಪ್ರತಿಭೆ ಹಿಡಿದಂತ ಕನ್ನಡಿ. ಯುವ ಜನತೆಯ ಮನಸ್ಸನ್ನ ಅರ್ಥ ಮಾಡಿಕೊಂಡು ಅವರು ಮೆಚ್ಚುವಂತ ಮತ್ತು ಅವರ ವ್ಯಕ್ತಿತ್ವಗಳನ್ನೇ ಪ್ರತಿಬಿಂಬಿಸುವಂತ ಸಿನಿಮಾಗಳನ್ನ ಕೊಡುವಂತ ಮೂಲಕ ಇನ್ನಷ್ಟು ಯಶಸ್ವಿ ಚಿತ್ರಗಳನ್ನ ಕೊಡ್ಲಿಂತ ಹಾರೈಸೋಣ. ವೀಕ್ಷಕರೇ, ಇದಿಷ್ಟು ಯುವ ಪ್ರತಿಭಾವಂತ ನಟ ಮತ್ತು ನಿರ್ದೇಶಕ PradeepRanganathan ಬಗ್ಗೆ ಇರುವಂತ ಒಂದಷ್ಟು ಮಾಹಿತಿಯಿಂದ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.